ಈಗ ನಾನು ಸೌತೆಕಾಯಲ್ಲಿ ಒಂದು ಡಿಶ್ ಮಾಡೋದು ತೋರಿಸ್ತೀನಿ. ಸೌತೆಕಾಯಿ ಈ ಥರ ತುರಿದ್ಬಿಟ್ಟು ನೋಡಿ, ಹಿಂಡಿ ರಸ ತೆಗೆದು ಸಪ್ರೇಟ್ ಮಾಡಿ ಇಟ್ಕೋಬೇಕು. ಇದು ಒಂದು ಮಾಡೋ ರೆಸಿಪಿ ತೋರಿಸ್ತೀನಿ. ಇದಕ್ಕೆ ಮುಂಚೆ ನಾನು ಒಂದು ಬಾಣಲೀಲಿ ಒಗ್ಗರಣೆ ಹಾಕಿಟ್ಕೋಬೇಕು. ಒಗ್ಗರಣೆಗೆ ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಒಂದೆರಡು, ಖಾರಕ್ಕೆ ಸ್ವಲ್ಪ, ಅದಕ್ಕೆ ಒಂಚೂರು ಉಪ್ಪು ಹಾಕ್ಕೋಬೇಕು. ಸ್ವಲ್ಪ ಉಪ್ಪು ಹಾಕಿದ್ರು ಸಾಕು ಇದಕ್ಕೆ. ಸ್ವಲ್ಪ ಉಪ್ಪು, ಆಮೇಲೆ ತುರಿದು ರಸ ಹಿಂಡ್ಕೊಂಡಿರೋ ಸೌತೆಕಾಯಿ, ಆಮೇಲೆ ಸ್ವಲ್ಪ ಮೊಸರು. ನಾನಿಲ್ಲಿ ಒಂದು ಅರ್ಧ ಬಟ್ಲು ಹಾಕ್ಕೊತಾ ಇದ್ದೀನಿ, ಬೇಕಂದರೆ ಇನ್ನೊಂಚೂರು ಹಾಕ್ಕೊಂಡ್ರಾಯ್ತು. ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ನೋಡಿ, ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು, ಎಲ್ಲ ಹೊಂದ್ಕೊಳೋ ಥರ ಉಪ್ಪು ಇದು ಎಲ್ಲ ಈ ಥರ ಗಟ್ಟಿಗಿರಬೇಕು. ಇದು ಹಬ್ಬಗಳಲ್ಲಿ ಎಲೆಯಲ್ಲಿ ಇರಲೇಬೇಕಾದಂಥ ಒಂದು ಡಿಶ್ ಇದು ಸೌತೆಕಾಯಿ ಮೊಸರು ಅಂತ ಹೇಳ್ತೀವಿ ನಾವು. ಇದಕ್ಕೆ ರಸ ಹಿಂಡ್ಕೊಂಡಿರೋವಂಥ ಈ ರಸಕ್ಕೆ ಉಪ್ಪು ಒಂಚೂರು ಖಾರದ ಪುಡಿ ಹಾಕ್ಕೊಂಡು ಕುಡಿದ್ರೆ ತುಂಬ ತಂಪು ಆ ರಸ ಇರೋದ್ರಿಂದ. ಇದು ಯಾವ ಮಕ್ಕಳು ಸೌತೆಕಾಯಿ ತಿನ್ನಲ್ಲ, ಹಲ್ಲಿಲ್ಲ ಅವ್ರಿಗೆಲ್ಲ ಈ ಥರ ಮಾಡಿಕೊಂಡ್ರೆ ಈ ಬೇಸಿಗೆಗೆ ತಂಪು ತಂಪು ಸೌತೆಕಾಯಿ ಒಳಗೂ ಹೋಗುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು. ಒಗ್ಗರಣೆ ತಣ್ಣಗಾದ್ಮೇಲೆ ಸೌತೆಕಾಯಿ ಮೊಸರು ಹಾಕಿ ಕಲಿಸ್ಬೇಕು, ಇಲ್ಲ ಅಂದರೆ ಇದು ಒಡ್ಕೊಡ್ಕಾಗ್ಬಿಡುತ್ತೆ, ಚೆನ್ನಾಗೂ ಇರಲ್ಲ ಟೇಸ್ಟು. ಅದಕ್ಕೆ ಒಗ್ಗರಣೆ ಫಸ್ಟ್ ಹಾಕ್ಕೊಂಬಿಟ್ಟು ಒಗ್ಗರಣೆಗೆ ಸಾಸಿವೆ, ಇಂಗು, ಕರ್ಬೇವಿನ ಸೊಪ್ಪು, ಎರಡು ಹಸಿಮೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಪಕ್ಕಕ್ಕೆ ಇಟ್ಕೊಂಬಿಟ್ಟು ಆಮೇಲೆ ಸೌತೆಕಾಯಿ ತುರ್ಕೊಂಡು ಅದ್ರ ರಸ ಹಿಂಡ್ಕೊಂಡು ಇದಕ್ಕೆ ಹಾಕ್ಕೋಬೇಕು. ಸ್ವಲ್ಪ ಉಪ್ಪು, ಮೊಸರು ಹಾಕಿ ಕಲಸಿದ್ರೆ ಸೌತೆಕಾಯಿ ಸಹಿ ಸವಿಯಾಗಿ ಸವಿಯಲು ಸೌತೆಕಾಯಿ ರೆಸಿಪಿ ರೆಡಿ.